ಉದುರುದ್ರಾಗಿ ಸಿಂಪಲ್ಲಾಗಿ ಶಾವಿಗೆ ಉಪ್ಪಿಟ್ಟಿಗೆ ಯಾವ್ಯಾವ ಸಾಮಗ್ರಿ ಬೇಕು ನೋಡ್ಕೊಂಬರೋಣ ಬನ್ನಿ. ಕಟ್ ಮಾಡಿರೋ ಒಂದು ಈರುಳ್ಳಿ, 3ರಿಂದ 4 ಹಸಿಮೆಣಸಿನ್ಕಾಯಿ, ಅರ್ಧ ಟೊಮೆಟೊ, ಕರಿಬೇವು, ಒಗ್ಗರಣೆಗೆ ಎಣ್ಣೆ, ರುಚಿಗೆ ಉಪ್ಪು, ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಚಿಟಿಕೆ ಅರಿಶಿಣ. ಮಾಡಲು ಒಂದು ಪಾತ್ರೆ, ಹುರಿದಿಟ್ಕೊಂಡಿರೋ ಶಾವಿಗೆ. ಈಗ ಶಾವಿಗೆ ಉಪ್ಪಿಟ್ಟು ಹೇಗೆ ಮಾಡಲು ನೋಡ್ಕೊಂಬರೋಣ ಬನ್ನಿ. ಗ್ಯಾಸ್ ಆನ್ ಮಾಡಿ ಒಂದು ಪಾತ್ರೆಗೆ 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಕಾಯಲು ಬಿಡಬೇಕು. ಇದು ವೆರಿ ಸಿಂಪಲ್. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಎಣ್ಣೆ ಕಾದಾದ ಮೇಲೆ ಸಾಸಿವೆ ಅರ್ಧ ಅರ್ಧ ಸ್ಪೂನ್ ಹಾಕಬೇಕು, ಜೀರಿಗೆ, ಕರಿಬೇವು, ಅರ್ಧ ಸ್ಪೂನ್ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕಿ ಚಟಪಟ ಅನ್ನೋವರೆಗೂ ಹುರಿಬೇಕು. ಚಟಪಟ ಅಂದ ಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಆಗೋವರೆಗೂ ಹುರ್ಕೋಬೇಕು. ಎಷ್ಟು ಚೆನ್ನಾಗಿ ಹುರ್ಕೊತೀವಿ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು ಈರುಳ್ಳಿನ. ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಹುರ್ಕೋರಿ, ಇಲ್ಲ ಅಂದರೆ ಸಾಸಿವೆ ಜೀರಿಗೆ ಎಲ್ಲ ಹೊತ್ತು ಬಿಡ್ತವೆ. ಸೊ ಚೆನ್ನಾಗಿ ಹುರ್ಕೋಬೇಕು.
ಚೆನ್ನಾಗಿ ಕೈ ಆಡಿಸ್ಬೇಕು. ಈರುಳ್ಳಿ ಚೆನ್ನಾಗಿ ನೋಡಿ ಕಲರ್ ಚೇಂಜ್ ಆಗ್ತಾ ಇದೆ ಈರುಳ್ಳಿದು. ಇವಾಗ ಕಟ್ ಮಾಡ್ಕೊಂಡಿರೋ ಟೊಮೆಟೊ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಹೋಗುವವರೆಗೂ. ಟೊಮೆಟೊ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೋಬೇಕು. This very simple ಆಗಿದೆ. ಭಾಳ ಇಂಗ್ರೀಡಿಯೆಂಟ್ಸ್ ಎಂತನೂ ಯೂಸ್ ಮಾಡಿಲ್ಲ, ಬರೀ ಈರುಳ್ಳಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ ಅಷ್ಟೇ ಯೂಸ್ ಮಾಡಿರೋ. ಚೆನ್ನಾಗಿ ಬರುತ್ತೆ, ಉದುರು ಉದುರಾಗಿರುತ್ತೆ. ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದರೆ ಶಾವಿಗೆ ಮೆತ್ತಗೆ ಹೆಂಗೂ ಆಗೋದಿಲ್ಲ, ಮುದ್ದೆ ಥರ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡ್ತಾರೆ, ಆದರೆ ಅದು ಪಲಾವ್ ಆದಂಗೆ ಆಗುತ್ತೆ ಅನ್ನೋದಕ್ಕೆ ನಾನು ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ. ಪಲಾವ್ಗೆ ಇದಕ್ಕೆ ಎಂತನೂ ವ್ಯತ್ಯಾಸ ಬರೋದಿಲ್ಲ, ಹಾಗಾಗಿ ನಾ ಆ ಥರ ಮಾಡೋದಿಲ್ಲ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದರೂ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದಕ್ಕೆ ಚಿಟಿಕೆ ಅರಿಶಿನ ಹಾಕಬೇಕು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈ ಆಡಿಸ್ಬೇಕು. ನಾನು ಇಬ್ಬರಿಗೆ ಮಾಡ್ತಿದ್ದೀನಲ್ವ, ಈ ಥರ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದು ನಾನು. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಇದು ಚೆನ್ನಾಗಿ ಬೇಕು ಅಂತಲ್ವಾ. ಸೊ ಇದಕ್ಕೆ 1.5 ಕಪ್ ನೀರು ಹಾಕ್ತೀನಿ ನಾನು, ಏಕೆಂದರೆ ನಾನು ಇಬ್ಬರಿಗೆ ಮಾಡ್ತಿರೋದು. ಸೊ ಹಾಗಾಗಿ 1.5 ಕಪ್ ನೀರು ಮತ್ತು 3 ಕಪ್ಪು ಶಾವಿಗೆ ಯೂಸ್ ಮಾಡಿದ್ದೀನಿ. ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದರೆ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ನೀರು ಸ್ವಲ್ಪ ಕಡಿಮೆ ಯೂಸ್ ಮಾಡಬೇಕು, ಹಾಗಾಗಿ ಚೆನ್ನಾಗಿ ಬೇಯ್ಕೊತೈತಿ ಶಾವಿಗೆ ಎಲ್ಲ. ಅದಾದಮೇಲೆ ಉದುರು ಉದುರಾಗಿ ಬರುತ್ತೆ. ನೀರು ಭಾಳ ಹಾಕಿಬಿಟ್ರೆ ಒಂಥರ ಮುದ್ದೆ ಥರ ಆಗಿಬಿಡುತ್ತೆ. ಈಗ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ ನಾನು, ಅದು ಆಪ್ಷನಲ್, ಬೇಕಂದರೆ ಯೂಸ್ ಮಾಡ್ಬೋದು. ನಾನು ಅಡುಗೆಗೆ ಸಾಮಾನ್ಯವಾಗಿ ಯೂಸ್ ಮಾಡೇ ಮಾಡ್ತೀನಿ, ಯಾಕಂದರೆ ಉಪ್ಪು, ಖಾರ, ಹುಳಿ, ಬೆಲ್ಲ ಇದ್ರೇ ಅಡುಗೆ ಅಲ್ವಾ, ಸೊ ಚೆನ್ನಾಗಿರುತ್ತೆ. ಸ್ವಲ್ಪ ಬೆಲ್ಲ ಯೂಸ್ ಮಾಡಿದ್ದೀನಿ, ನೀವು ಹಾಕೋಬೋದು, ಇಲ್ಲಾಂದರೆ ಬಿಡಬಹುದು. ಇದು ಚೆನ್ನಾಗಿ ಕುದಿಬೇಕು. ಒಂದು 3 to 4 minutes ಕುದಿಯಲು ಬಿಡಬೇಕು. ಇದು ವೆರಿ ಸಿಂಪಲ್, ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು. ಮನೆಯಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಇದ್ದೇ ಇರುತ್ತೆ.
ರುಚಿ ನೋಡಬೇಕು, ಉಪ್ಪು ಖಾರ ಅದೆಲ್ಲ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೋಬೇಕು.
ಮೂರು ಥರ ಉಪ್ಪಿಟ್ಟು ಮಾಡ್ಕೋಬೋದು.
ನೀರು ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಕುದೀತಾ ಇದೆ. ಒಂದು 3 to 4 minutes ಒಳಗೆ ಕುದ್ಬಿಡುತ್ತೆ. ಇದು ಭಾಳ ಏನು ಟೈಮ್ ತೊಗೊಳಲ್ಲ, ಒಂದು 10 ನಿಮಿಷದೊಳಗೆ ರೆಡಿನೇ ಆಗಿಬಿಡುತ್ತೆ. ಈಸಿಯಾಗಿದೆ, ಕ್ವಿಕ್ಕಾಗಿ ಮಾಡ್ಕೋಬೋದು ಟಿಫಿನ್ಗೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಬೇಕು. ಕುದ್ದಾದಮೇಲೆ ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕಿ ಕಲಿಸ್ಬೇಕು. ಫಸ್ಟು ಸ್ವಲ್ಪ ಹಾಕಿ ಕರೆಕ್ಟ್ ಇದೆಯಾ ನೋಡಬೇಕು. ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತಂದರೆ ಶಾವಿಗೆ ಮತ್ತೊಂದಿಷ್ಟು ಹಾಕಿ ಕೈ ಆಡಿಸ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಎಲ್ಲ ಕಡೆಯೂ ಉಪ್ಪು ಖಾರ ಎಲ್ಲ ಸಮಾನಾಗಿ ಬ್ಯಾಲೆನ್ಸಾಗಿ ಹರಡಬೇಕದು. ಸೊ ಈ ಥರ ಕೈ ಆಡಿಸಿದ್ರೆ ಬ್ಯಾಲೆನ್ಸಾಗಿ ಎಲ್ಲ ಕಡೆಯೂ ಶಾವಿಗೆಗೆ ಸಿಗುತ್ತೆ ಉಪ್ಪು ಖಾರ. ಸೊ ಇದು ಒಂದು 3 to 4 ಮಿನಿಟ್ಸಲ್ಲಿ ಕುದ್ಬಿಡುತ್ತೆ. ಈ ಥರ ಶಾವಿಗೆ ಎಲ್ಲ ಹಾಕಿ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೇಕು. ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಇಲ್ಲ ತಳ ಹೊತ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಬೇಕಿದು. ಇದು ವೆರಿ ಸಿಂಪಲ್ ಇದೆ, ಆರಾಮಾಗೆ ಮಾಡ್ಕೊಂಬಿಡ್ಬೋದು ಟಿಫಿನ್ಗೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಭಾಳ ಏನು ಟೈಮ್ ತಿನ್ನೋದಿಲ್ಲ ಇದು, ಒಂದು 10-15 ನಿಮಿಷದೊಳಗೆ ರೆಡಿನೇ ಆಗಿಬಿಡುತ್ತೆ. ಈ ಥರ ಸಿಂಪಲ್ಲಾಗಿ ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಉದುರು ಉದುರಾಗಿ ಬರುತ್ತೆ ಶಾವಿಗೆ ಉಪ್ಪಿಟ್ಟು. ನೋಡಿ, ಚೆನ್ನಾಗಿ ಕುದೀತಾ ಇದೆ.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಥರ ಕುದಿಯೋಕ್ಕೆ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಕುದಿಸ್ಬೇಕು. ಎಲ್ಲ ಕಡೆಯೂ ಈ ಥರ ಕೈ ಆಡಿಸ್ತಾನೇ ಇರಬೇಕು. ಚೆನ್ನಾಗಿರುತ್ತೆ, try ಮಾಡಿ ಒಮ್ಮೆ. ಇದಾದಮೇಲೆ ಒಂದು ಪ್ಲೇಟ್ ಮುಚ್ಚಿ 3ರಿಂದ 4 ನಿಮಿಷ ಕುದಿಯೋಕ್ಕಿಟ್ಟು ಗ್ಯಾಸ್ ಆಫ್ ಮಾಡಿಬಿಡಬೇಕು. ಅದಲ್ಲೇ ಬೇಯ್ಕೊಳುತ್ತೆ. 3 to 4 minutes ಬಿಟ್ಟಾದಮೇಲೆ ನೋಡಿ, ಈ ಥರ ಉದುರುದ್ರಾಗಿ ಚೆನ್ನಾಗಿದೆ ಉಪ್ಪಿಟ್ಟು. ಎಲ್ಲಿ ಗಂಟು ಗಂಟಿಲ್ಲ, ಮೆತ್ತಗಾಗಿಲ್ಲ, ಎಷ್ಟು ಉದುರು ಉದುರಾಗಿ ಬಂದಿದೆ ನೋಡಿ. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ಸೇವು, ತುಪ್ಪ, ಶೇಂಗಾ ಚಟ್ನಿ ಹಾಕಿ ಕೊಟ್ಬಿಟ್ರೆ ಆಹಾ, ಎಂಥ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಉದುರುದ್ರಾಗಿ ಸಿಂಪಲ್ಲಾಗಿ ಶಾವಿಗೆ ಉಪ್ಪಿಟ್ಟು ರೆಡಿ. Thank you.